Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ರೆಡಿಯಾಗಿಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದೀನಿ, ಸುಸ್ತಾಗ್ತಾಯಿದೆ ತುಂಬ. ಅದಕ್ಕೆ ಟೈಮ್ ಬಂದ್ಬಿಟ್ಟು ಅನ್ ಹತ್ತತ್ರ ಹನ್ನೆರಡು ಗಂಟೆ ಆಗ್ತಾಯಿದೆ. ಸೊ ಪೂಜೆ ಎಲ್ಲ ಮಾಡಿಬಿಟ್ಟು ಇವತ್ತು ಬಂದ್ಬಿಟ್ಟು ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಮನೆ ಕೆಲಸ, ಇವನು ಬೇರೆ ಇವತ್ತು ರಿಪಬ್ಲಿಕ್ ಡೇ ಅಂತೇಳಿ ಸ್ಕೂಲ್ಗೆ ಹೊರಟೋಗಿದ್ನ. ಸೊ ನನಗೆ ಎಲ್ಲ ಕೆಲಸ ಮಾಡ್ಕೊಂಡಿದ್ದೆ. ಅಂತೂ ಪಾಪ ಎಲ್ಲ ಆಗಿ ಇನ್ನೇನು ಮನೆ ಒರೆಸ್ಬೇಕು ಅನ್ನೋ ಟೈಮಲ್ಲಿ ಅವ್ನು ಬಂದ. ಸೊ ಮನೆ ಒರೆಸ್ಕೊಟ್ಟ, ನಾನು ಮೆಟ್ಲೆಲ್ಲ ಒರೆಸಿ ಬಾಗಿಲಿಗೆ ನೀರೆಲ್ಲ ಹಾಕಿ ಮತ್ತು ತಿಂಡಿ ಎಲ್ಲ ಮಾಡಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ನೀಟ್ ಮಾಡಿಟ್ಟಿದ್ದೆ. ಬಂದ್ಬಿಟ್ಟು ಮನೆ ಒಂದು ಒರೆಸ್ಕೊಟ್ಟ. ಸೊ ಇವಾಗ ತಿಂಡಿ ಆಯಿತು. ತಿಂಡಿಗೆ ಉಪ್ಪಿಟ್ಟು ಮಾಡಿದೆ. ಇವತ್ತೇನು ನಾನ್ ವೆಜ್ ಎಲ್ಲ ಮಾಡಲಿಲ್ಲ, ಏಕೆಂದರೆ ಕುರುಬ್ರಳ್ಳಿನಲ್ಲಿ ಹದಿನಾರು ದೇವರನ್ನ ಕೂರಿಸಿದ್ದಾರೆ. ಸೊ ನನ್ನ ಲಾಸ್ಟ್ ಟೈಮ್ ಬರ್ ನನ್ನ ಫ್ರೆಂಡ್ ಮಕ್ಕಳು ಬರ್ಡೇಗೆ ಹೋದಾಗಲೇ ನಾನು ಬ್ಯಾನರೆಲ್ಲ ನೋಡಿದೆ. ಪ್ರತಿ ವರ್ಷ ಅಲ್ಲಿ ದೇವರನ್ನ ಕೂರಿಸ್ತಾರೆ. ಈ ವರ್ಷ ಹದಿನಾರು ದೇವರನ್ನ ಕೂರಿಸಿದಾರಂತೆ. ಸೊ ಇವತ್ತು ಸಂಜೆ
ಪ್ರತಿ ವರ್ಷ ಹನ್ನೆರಡು ದೇವ್ರು ಕೂರಿಸ್ತಾ ಇದ್ರು, ಈ ವರ್ಷ ಹದಿನಾರು ದೇವರು.
ಗೊತ್ತಿಲ್ಲ ಮತ್ತು ಅಂದರೆ ವರ್ಷ ವರ್ಷ ಜಾಸ್ತಿ ಜಾಸ್ತಿ ಮಾಡ್ತದೆ. ಒಂದ್ಸಲ ಒಂಬತ್ತಿರುತ್ತೆ, ಒಂದ್ಸಲ ಹನ್ನೆರಡು ಇರುತ್ತೆ, ಒಂದ್ಸಲ ಹದಿನಾರು ಇರುತ್ತೆ. ಆ ಥರ ಅಲ್ಲಿ ಕೂರಿಸೋವಂಥದ್ದು ದೇವ್ರನ್ನ ನಮ್ಮನೆ ಹತ್ರನೇ ಅಲ್ಲಿ ಕೂರಿಸ್ತಾರೆ. ಸೊ ಹಂಗಾಗಿ ಇವತ್ತು ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು, ಆ್ಯಕ್ಚುಲಿ ನಿನ್ನೆನೇ ಹೋಗೋಣ, ನಿನ್ನೆ ಅಥವಾ ಮೊನ್ನೆ ಅಂದ್ಕೊಂಡಿದ್ದೆ. ಮೊನ್ನೆ ಅಂದರೆ ಶುಕ್ರವಾರನೇ ದೇವ್ರು ತರೋದಲ್ವ, ಇಟ್ಬಿಟ್ಟು ಪೂಜೆ ಎಲ್ಲ ಮಾಡೋಕೆ ಲೇಟ್ ಆಗಿಬಿಡುತ್ತೆ. ಸೊ ನಿನ್ನೆ ಏನಕ್ಕೆ ಹೋಗಿಲ್ಲ ಗೊತ್ತಿಲ್ಲ, ಮರ್ತ್ಬಿಟ್ಟಿದ್ದೀನಿ. ಸೊ ನಿನ್ನೆ ಹೋಗೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಹೋಗೋಣ, ದೇವ್ರ ದರ್ಶನ ಮಾಡಿಕೊಂಡು ಮತ್ತು ಸಂಜೆ ಉತ್ಸವ ಎಲ್ಲ ಇರುತ್ತೆ, ಅದೆಲ್ಲ ನೋಡ್ಕೊಂಡು ಬರೋಣ ಅಂತೇಳಿ ಹೊರಟಿದ್ದೀನಿ. ಸೊ ನನಗಂತೂ ಮೊದಲೇ ಹೇಳ್ದಾಗೆ ಸುಸ್ತೇ ಆಗ್ತಾಯಿದೆ ತುಂಬ. ದೇವ್ರು ಇಟ್ಟಿದ್ದಾರೆ ಅನ್ನೋ ರೀಸನ್ಗಷ್ಟೇ ಹೋಗ್ತಾ ಇರೋದು ನಾನು, ಇಲ್ಲ ಬೇರೆ ರೀಸನ್ ಆಗಿದ್ರೆ ಖಂಡಿತ ನಾನು ಹೋಗ್ತಾ ಇರಲಿಲ್ಲ. ನೀವಿಬ್ಬರು ಹೋಗಿ ಬನ್ನಿ, ನಾನು ಮನೇಲಿ ಇರ್ತೀನಿ ಅಂತ ಹೇಳ್ಬಿಡ್ತಾ ಇದ್ದೆ. ಅಷ್ಟು ಒಂಥರ ಟಯರ್ಡು. ಅದಕ್ಕೆ ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ಕೂತ್ಕೊಂಬರೋಣ. ಅವನು ಬಟ್ಟೆ ಹಾಕೊಳ್ತಾ ಇದ್ದಾನೆ, ಅವ್ನು ಹಾಕೊಳ್ಳಿ, ಹಸ್ಬೆಂಡ್ ಏನೋ ಕೆಳಗಡೆ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಸೊ ಜೊತೆಗೆ ಇನ್ನೂ ಬೇಗನೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಒಂದೆರಡು ಪಾರ್ಸಲ್ ಮೀಶೋನಲ್ಲಿ ಆರ್ಡ್ರ್ ಮಾಡಿದ್ದೆ, ಅದು ಬರುತ್ತೆ ಅಂತೇಳಿ ಮೆಸೇಜ್ ಬಂದಿತ್ತು. ಸೊ ಅದು ರಿಸೀವ್ ಆಗ್ಬಿಟ್ಟು ಆದಮೇಲೆ ಹೋಗೋಣ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಬಂದಿದೆ ಅಲ್ಲ, ಪಾರ್ಸಲ್ ರಿಸೀವ್ ಆಗಿದೆ. ಇದು ಬಂದ್ಬಿಟ್ಟು ವಾಷಿಂಗ್ ಮಿಷಿನ್ ಕವರ್ ಇರ್ಬೋದು, ಮತ್ತು ಫ್ರಿಜ್ ಕವರ್ ಇರ್ಬೋದು, ಮತ್ತು ಇದು ಬಾಕ್ಸ್ ಒಳಗಡೆ ಫ್ರಿಜ್ ಒಳಗಡೆ ಇಟ್ಕೊಳ್ಳೋಕೆ ಬಾಕ್ಸ್, ಇದನ್ನ ತರಿಸಿರೋ ಅಂಥದ್ದು. ಸೊ ಅದನ್ನೆಲ್ಲ ನಾನು ಇದಕ್ಕಿಂತ ಮುಂಚೆನೇ ವ್ಲಾಗಲ್ಲೇ ಶೇರ್ ಮಾಡ್ತೀನಿ. ಮತ್ತು ಈ ಒಂದು ಕುರ್ತಾನು ಕೂಡ ನಾನು ಮಿಂತ್ರಾಯಿಂದ ಆರ್ಡ್ರ್ ಮಾಡಿದ್ದೆ. So just two hundred something ಅಂತ ಅಂದ್ಕೊಳ್ತೀನಿ. ಅದೆಲ್ಲ ಪೂರ್ತಿ ಡೀಟೇಲ್ ಇದಕ್ಕಿಂತ ಮುಂಚೆ ವ್ಲಾಗಲ್ಲೇ ನಾನು ಎಲ್ಲ ಪ್ರಾಡಕ್ಟ್ ಏನೇನೆಲ್ಲ ತರಿಸಿದ್ದೀನಿ ಅದರದ್ದೇ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ಬಿಡ್ತೀನಿ. ಅದಾದಮೇಲೆ ಈ vlog ಬರುತ್ತೆ. ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ಕುರ್ತಾ ಮಾತ್ರ. ಸೊ ಲಿಂಕ್ ಬೇಕಂದರೆ ನೀವು ಆ ವ್ಲಾಗಲ್ಲಿ ಹೋಗಿ ನೋಡಿ, ಲಿಂಕ್ ಎಲ್ಲ ಖಂಡಿತ ಸಿಗುತ್ತೆ ನಿಮಗೆ. ಸೊ ಒಂದು ಮೂರ್ನಾಲ್ಕು ಕುರ್ತಾ ತರಿಸಿದ್ದೀನಿ ನಾನು ಈ ಸಲ. ರಿಪಬ್ಲಿಕ್ ಡೇ ಆಫರ್ ನಡೀತಾ ಇತ್ತಲ್ವ, ಸೊ ಹಾಗಾಗಿ ಒಂದು ಮೂರ್ನಾಲ್ಕು ಕುರ್ತಾ ತೊಗೊಳ್ಳೋಣ. ಈ ಥರ ಕುರ್ತಾ ಸ್ಟ್ರೈಟ್ ಕುರ್ತಾಗಳು ತೊಗೊಂಡು ತುಂಬ ದಿನನೇ ಆಗ್ಬಿಟ್ಟಿತ್ತು. ನಾನು ಜಸ್ಟ್ ಯಾವಾಗಲೂ ಅಂಬ್ರೆಲಾ ಟೈಪ್ ತರಿಸ್ಕೊಳ್ತಾ ಇದ್ನಲ್ವ, ಸೊ ಸ್ಟ್ರೈಟ್ ಕುರ್ತಾ ತಗಸ್ ತರಿಸ್ಕೊಳ್ಳೋಣ ಅಂಥೇಳಿ ತೊಗೊಂಡಿರೋ ಅಂಥದ್ದು. ಸೊ ನೋಡ್ಬೋದು ಈ ಥರ ಇದೆ ಕುರ್ತಾ, ತೋರಿಸ್ತೀನಿ. ಆದರೆ ನೀವು ಹಿಂದಿನ ಬ್ಲಾಗಲ್ಲೇ ನೋಡಿರ್ತೀರ ಎಷ್ಟು ಕೊಟ್ಟೆ ಮತ್ತು ಎಷ್ಟು ಪ್ರೈಸ್ ಇದ್ರದ್ದು ಅದೆಲ್ಲ ಡೀಟೇಲಾಗಿ ನಾನು ಹಿಂದಿನ ಬ್ಲಾಗಲ್ಲೇ ಶೇರ್ ಮಾಡಿರ್ತೀನಿ, ವಿಡಿಯೋದಲ್ಲಿ ಶೇರ್ ಮಾಡಿರ್ತೀನಿ. ಸೊ ಇವಾಗ ಕುರುಬ್ರಳ್ಳಿಗೆ ಹೊರಡಬೇಕು. ನನ್ನ ಮಗ ರೆಡಿಯಾದ. ಕೂಗು ಪಾಪನ, ಮುಖಕ್ಕೆ ಕ್ರೀಮ್ ಹಾಕೋ ಶಶಿ. ಕೋಲ್ಡ್ ಸೀಸನ್ ಇರೋದು, ಮುಖಕ್ಕೆ ಕ್ರೀಮ್ ಹಾಕೊಳ್ಳಿ ಅಂದರೆ ಹಾಕೊಳ್ಳೋದೇ ಇಲ್ಲ, ಇಬ್ಬರೂ ಹಾಕೊಳ್ಳಲ್ಲ. ಮುಖ ಎಲ್ಲ ಡ್ರೈ ಆಗಿಬಿಡುತ್ತೆ. ನನಗಂತೂ ಒಂಥರ ಹಿಂಸೆ ಅನಿಸ್ತಾ ಇರುತ್ತೆ ಡ್ರೈ ಆಗಿಬಿಟ್ರೆ. ನನ್ನ ಮಗ ಅಂತೂ ವಾಚ್ ಹಾಕ್ಕೊಬಿಟ್ಟು, ಶಿಶಿರ್ ಇವತ್ತು ನಂಗೆ ಕೊಡು ವಾಚ್. ಬೆಳಿಗ್ಗೆ ಸ್ಕೂಲಿಗೆ ಹೋಗಿದ್ದ, ರಿಪಬ್ಲಿಕ್ ಡೇ ಇತ್ತಲ್ವ ಇವತ್ತು, ಅವನೇನೋ ಇದ್ದಿತ್ತಂತೆ, ಏನಿತ್ತಪ್ಪು ಸ್ಕಿಟ್ ಇತ್ತು. ಸೊ ಹೋಗಿ ಎಲ್ಲ ಅಲ್ಲೆಲ್ಲ ಸೆಲೆಬ್ರೇಟ್ ಮಾಡಿ ಬಂದಿದ್ದಾನೆ. ಬಂದ್ಬಿಟ್ಟು ಆದಮೇಲೆ ನಾವು ರೆಡಿಯಾಗಿ ಹೊರಡ್ತಾ ಇರೋದು. ಇವರು ಬಂದರು ಹೊಸದ್ರಲ್ಲಿ ಗಾಡಿ ಎಲ್ಲ ಕ್ಲೀನ್ ನೀಟಾಗಿ ಮಾಡ ಬೇಡ
Black colour.
ಮಾಡ್ಬಿಡು ಅತ್ತಾಗೆ, ನೋಡೋಣ ಮತ್ತೋಯ್ತೀನಿ ಸ್ನಾನಕ್ಕೆ. ಅದೇನೋ ರಿಪೇರ್ ಇತ್ತು ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ರಿಪ್ ಇದು ಸರ್ವಿಸ್ ಇತ್ತು ಅಂತೇಳಿ ಸರ್ವಿಸ್ ಮಾಡಿಸ್ಕೊಂಡು ಬಂದಿದ್ರಂತೆ. ಅದೆಲ್ಲ ಆಯಿಲ್ ಆಯಿಲ್ ಥರ ಇದಾಗ್ಬಿಟ್ಟಿದೆ. ಸೊ ಅದನ್ನು ಎಲ್ಲ ಒರೆಸ್ಬಿಟ್ಟು ಬಂದರು. ಇವಾಗ ಕೈ ವಾಶ್ ಮಾಡ್ಕೊತಾ ಇದ್ದಾರೆ ನೀಟಾಗಿ. ಇನ್ನೊಂಚೂರು ಹಚ್ಕೊಪ್ಪು, ಇನ್ನೊಂಚೂರು ಹಚ್ಕೊ ಜಾ ಏ ತಗೊಂಡು ಹಚ್ಕೊ.
ಖಾಲಿ ಆಗ್ಬೇಕು.
ನಮ್ಮ ಕಾಲದಲ್ಲೆಲ್ಲ ನಮಗೆ ಎಂಥ ಕೋಲ್ಡ್ ಕ್ರೀಮ್ ಇಲ್ಲ ಏನೂ ಇಲ್ಲ ಗೊತ್ತಾ, ಕೊಬ್ಬರಿ ಎಣ್ಣೆ ಹಚ್ಕೋತಾ ಇದ್ವಿ ನಾವು ಡೈಲಿ. ಇವ್ರುಗಳಿಗೆಲ್ಲ ತಂದಿಟ್ರು ಹಚ್ಕೊಳ್ಳೋದು ಕಷ್ಟ, ಏನು ಮಾಡೋಣ. ಸ್ಮಾರ್ಟ್ ವಾಚ್ ಬೇಕು ಮುಖಕ್ಕೆ, ಏನೋ ಯಾವುದದು ನಿವ್ಯಾ ನಿವ್ಯಾ ಕ್ರೀಮ್ ತಂದಿದ್ದೀನಿ. ಅದು ಯಾವುದು ಸಾಫ್ಟ್ ಯಾವುದು ಇನ್ನು ಹಚ್ಕೋ ಶಿಶಿರ್, ಇಲ್ಲೆಲ್ಲ ನೀಟಾಗಿ ಹಚ್ಕೋ, ಇಲ್ಲೆಲ್ಲ ಹಚ್ಕೋ. ಒಂಚೂರು ಕ್ರೀಮ್ ತಗೊಂಡು ಏನಾಗಲ್ಲ, ಹಿಂಸೆ ಆಗುತ್ತಂತೆ ನೋಡಿ.
ಅದು ನಂಗೆ ಒಂಥರ ಹಿಂಸೆ ಹಿಂಸೆ.
ಕೋ ಸಾಫ್ಟ್ ಇದ್ಯಾವುದೋ ಸಾಫ್ಟ್ ಕ್ರೀಮು ಇದು ಹಚ್ಕೊಂಡ್ರೆ ನನ್ನ ಮಗಂಗೆ ಮುಖಕ್ಕೆ ಹಿಂಸೆ ಆಗತ್ತಂತೆ. ಯಾರಾದರೂ ಕೇಳಿದ್ದೀರಾ ಈ ಥರ ವಿಷಯನ? ಏನು ಹಚ್ಕೊಳ್ಳಿಲ್ಲ ಅಂದರೆ ಡ್ರೈ ಡ್ರೈ ಥರ ಆಗಿ ಒಂಥರ ಆಗುತ್ತೆ ಅಂತ ಅನ್ಕೋತಾರೆ. ಇವರಿಗೆ ಹಚ್ಕೊಂಡ್ರೆ ಒಂಥರ ಆಗುತ್ತಂತೆ. ಓಹೋ, ಉಂಗ್ರನೂ ಹಾಕ್ಕೊಂಡಪ್ಪ ನನ್ನ ಮಗ ಇವಾಗ. ಸೊ ಇವ್ನು ರೆಡಿಯಾಗಿರೋದು ನೋಡಿ ಅಲ್ಲಿರೋ ಜನಗಳೆಲ್ಲ ಖುಷಿ ಖುಷಿಯಿಂದ ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಐ ಶಿಶಿರ್ ಹೆಂಗ್ ರೆಡಿಯಾಗಿ ಬಂದವ್ ನೋಡು ಅಂತ ಅಲ್ವಾ? ಹ್ಞೂ
ಬೆಳಗ್ಗೆ ಎಷ್ಟು ನೂರ ಇನ್ನೂರ ಇಪ್ಪತ್ತಾರು ಸ್ಟೆಪ್.
ಓ ಕಣಪ್ಪ, ಅಯ್ಯೋ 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 ದೇವಾ, ನನ್ನ ಮಗನ ಡ್ಯಾನ್ಸ್ ಕ್ಲಾಸ್ಗೆ ಹಾಕ್ತೀನಿ ಇವಾಗ. ಇನ್ನು ಮುಂದೆ ಅವ್ನು ಸ್ವಲ್ಪ ಬಾಡಿ ಮೇಂಟೈನ್, ಇಷ್ಟು ದಿವಸ ಮಕ್ಕಳು ಏಜ್ ಅದು ಇದ್ದೇ ಇರುತ್ತೆ, ಇನ್ನು ಮುಂದೆ ಸ್ವಲ್ಪ ಬಾಡಿ ಮೇಂಟೈನ್ ಬಗ್ಗೆ ಅವನು ಕೇರ್ ತಗೋಬೇಕು. ಹಾಗಾಗಿ ಇವಾಗ ಅವನಿಗೆ ಡ್ಯಾನ್ಸ್ ಕ್ಲಾಸ್ಗೆ ಹಾಕ್ತೀನಪ್ಪ, ಆಯಿತಾ? ನೋಡಿ ರೈಟ್ ಹ್ಯಾಂಡಿಗೆ ವಾಚ್ ಕಟ್ಕೊಂಡು, ನನಗೂ ಕೂಡ ಇಲ್ಲ ಸ್ಮಾರ್ಟ್ ವಾಚ್, ಅವ್ನು ಕಟ್ಕೊಂಡಿದ್ದಾನೆ.
ಎಲ್ಲ ಪಪ್ಪದಯೆ.
ದಯೆ. ಸೊ ಪಪ್ಪ ನನಗೆ ಯಾಕಿಲ್ಲ ನಿನ್ ದಯೆ? ಏನಾರು ಹೇಳಕ್ ಹೋದ್ರೆ ಫ್ರಿಡ್ಜ್ ವಾಷಿಂಗ್ ಮಿಷಿನ್ ಅಷ್ಟೇ ದಯೆ ಅಂದ್ಬಿಡ್ತಾರೆ ಅಲ್ವಾ ಪಾಪ? ಆ ಕೇಳಿಸ್ಕೊತಾನೆ ಇಲ್ವಾ? ಮೊನ್ನೆ ಯಾರೋ ಕಮೆಂಟ್ ಹಾಕಿದ್ರು ರೀ, ಏನ್ರಿ ರೀ ಯಾರೋ ಕಮೆಂಟ್ ಹಾಕಿದ್ರು, ಪಪ್ಪ ಪಪ್ಪ ಅಂತ ಕರಿಬೇಡಿ ಫನ್ನಿ ಆಗಿರುತ್ತೆ ಅಂತ. ಅದಕ್ಕೆ ಇನ್ಮೇಲೆ ನಾನಿನ್ನ ಪ್ರಿಯಾ ಅಂತ ಕರಿತೀನಿ, ನೀ ನನ್ನ ಪ್ರಿಯತಮೆ ಅಂತ ಕರಿ.
ಯಾರೋ ಹೇಳ್ತಾರೆ ಅಂತೆಲ್ಲ ನಿಮ್ಮ ಮನ್ಸಿಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡ್ಬೇಕು.
ಅದೇ ಅದೇನು ಗೊತ್ತಾ, ನಾವಾಗ ನಾವು ಹಿಂಗೆ ಕರಿಬೇಕು ಆ ಥರ ಅಂದ್ಕೊಂಡು ನಾವು ಅದು ಕರೆದಿದ್ದಲ್ಲ. ಆ್ಯಕ್ಚುಲಿ ಸುಮ್ಮನೆ ಹಾಗೆ ಇವನ್ ಕರಿತಾ ಇರ್ತಾನಲ್ಲ ಅದೇ ಒಂದು ಫ್ಲೋ ಅಲ್ಲೇ ನಾನು ರೀ ಅಂತಾನೆ ಕರೆಯೋದು ಆ್ಯಕ್ಚುಲಿ ಅವ್ರನ್ನ. ಅವ್ರು ಅದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ ಅಂದಾಗ ನಾನು ಪಪ್ಪ ಅಂತೇಳಿ ಕರಿತೀನಿ ಅಷ್ಟೇ. ಸೊ ಪರವಾಗಿಲ್ಲ ಬಿಡಿ, ನನಗೆ ನಾವು ಅಪ್ಪನ್ನ ಆ ಥರ ಕರೆಯೋ ಇದಿರಲಿಲ್ಲ. ಸೊ ನನ್ನ ಗಂಡನಿಗೆ ನಾನು ಆ ಥರ ಕರೆಯೋದ್ರಿಂದ ನನಗೆ ಖುಷಿ ಸಿಗುತ್ತೆ. ಸೊ ಬೇಜಾರು ಮಾಡ್ಕೋಬೇಡಿ, ನನಗಿಷ್ಟ ಆಗುತ್ತೆ ಅದು, ಓಕೆನಾ? ನಿಂಗೆ ಏನಾದ್ರು ಪ್ರಾಬ್ಲಮ್ ಇದೆಯಪ್ಪ? ಇಲ್ಲ, ನನ್ನ ಮಗನಿಗೂ ಪ್ರಾಬ್ಲಮ್ ಇಲ್ಲ. ಸೊ ಹಂಗಾಗಿ ಇವಾಗ
ಇವರು ಪಪ್ಪ ಅಂತಾರೆ, ಪಪ್ಪ ಮಮ್ಮಿ ಅಂತಿದ್ದಾರೆ.
ಮಮ್ಮಿ ಅಂತ ಕರೀತಾರೆ ನನ್ನ. ಅಂದರೆ ಅವರೂ ಉಷಾ ಅಂತಾನೆ ಕರೆಯೋದು. ಏನಾದರೂ ನಾನು ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಮಮ್ಮಿ ಅಂತೇಳಿ ಅವರು ಇದು ಮಾಡ್ತಾರೆ. ಅವಾಗ ಆ ಮಗು ಕರೆಯೋ ಥರನೇ ಇದು ಮಾಡಿದಾಗ ನಾನು ನಮಗೇನದು ಆ ಥರ ಇದುವರೆಗೂ ಅನಿಸಿಲ್ಲ. ಸೊ ನೀವು ಏನೋ ಅನ್ಕೋಬೇಡಿ ಆಯಿತಾ. ಇವಾಗ ಹೊರಡ್ತೀವಿ. ನಾನಂತೂ ರೆಡಿಯಾಗಿ ಕುತ್ಕೊಂಡಿದ್ದೀನಿ. ಇವ್ರು ಇನ್ನೂ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು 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 ಕುತ್ಕೊಂಡವ್ರೆ. ಸುಸ್ತಾಗ್ತಾಯಿದೆ ಅಪ್ಪು, ನಾನು ಎತ್ಕೊಂಡು ಹೋಗ್ತೀಯಾ?
ಅದೇ ಹಿಂಗೊಂದು ಹಿಂಗಾಗಿ
ಹೆಂಗೆ ಮೂಟೆ ಥರ ಹೊತ್ಕೊಂಡು ಹೋಗ್ತೀಯಾ?
ಹ್ಮ್
ನಾನೇನು ಪುರಿ ಮೂಟೆ ಅಂದ್ಕೊಂಡಿದ್ಯಾ? ಬೆನ್ನ ಮೇಲೆ ಹಾಕೊಂಡು ಹೊತ್ಕೊಂಡು ಹೋಗೋಕ್ಕೆ ವೇಟೇ ಇರಲ್ಲ.
ಪೂರಿನೂ ಅಷ್ಟೊಂದು ಇದಿರಲ್ಲ, ವೇಟ್ ಇರಲ್ಲ.
ನಾನು ವೇಟ್ ಇದ್ದೀನಿ ಸಿಕ್ಕಾಬಟ್ಟೆ ಅಲ್ವಾ? ಆದರೆ ಹಂಗೆ ಅಂದ್ಬಿಟ್ಟು ನಾನು ವೇಟ್ ಏನು ಅಂತ ಕೇಳಬೇಡಿ, ನಾನು ತೂಕ ಹಾಕಿಲ್ಲ. ಯಾರೋ ಲಾಸ್ಟ್ ವ್ಲಾಗಲ್ಲಿ ಕಮೆಂಟ್ ಮಾಡಿದ್ರಿ ಇಲ್ಲಿ ಕಿಚನ್ ಕ್ಯಾಬಿನೆಟ್ ಮಾಡಿಸ್ಕೊಳ್ಳಿ ಅಂತ. ನೋಡೋಣ, ಅದಕ್ಕೆ ಅದೆಲ್ಲ ಪ್ಲ್ಯಾನು. ಇವಾಗಂತೂ ಸದ್ಯಕ್ಕೆ ಆ ಥರ ಅದೆಲ್ಲ ದೊಡ್ಡ ದೊಡ್ಡ ಪ್ಲ್ಯಾನ್ಗಳೆಲ್ಲ ಇಲ್ಲ. Thanks for ನಿಮ್ಮ ಒಪಿನಿಯನ್ ಸಜೆಷನ್ಗೆ. ಸೊ ಅಷ್ಟು ಮಾತ್ರ ಹೇಳ್ತೀನಿ. ನನ್ನ ಮಗಂಗಂತೂ ವಾಚ್ ಕೊಡ್ಸಿರೋದು ಆಟ ಸಾಮಾನು ಕೊಡಿಸ್ದಂಗೆ ಆಗ್ಬಿಟ್ಟೈತೆ. ಮನೆಯಿಂದ ಹೊರಟು ಕುರುಬರಳ್ಳಿ ರೀಚ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒನ್ ತರ್ಟಿ ಆಗಿತ್ತು. ಸೊ ಫಸ್ಟಿಗೆ ದೇವ್ರನ್ನೇ ನೋಡ್ಬಿಡೋಣ ಅಂಥೇಳಿ ಅಂದ್ಕೊಂಡು ಹೋ ಹೋದ್ವಿ. ಬಟ್ ತುಂಬ ವರ್ಷದಿಂದ ಮಾಡ್ತಾಯಿದ್ದಾರೆ ಅಲ್ಲಿ. ಈ ಸಲ ಅಂತೂ ತುಂಬಾ ಗ್ರ್ಯಾಂಡಾಗಿ ಮಾಡಿದರು ಅಂತಲೇ ಹೇಳ್ಬೋದು. ನೋಡ್ತಾನೆ ನನಗೆ ಅಯ್ಯೋ ಇಷ್ಟೊಂದೆಲ್ಲ ಗ್ರ್ಯಾಂಡಾಗಿ ಮಾಡಿದ್ದಾರೆ ಆ ಥರ ನಾನು ಐಡಿಯಾ ಇರಲಿಲ್ಲ. ಪ್ರತಿ ವರ್ಷ ಇರ್ತಾ ಇತ್ತು, ಬಟ್ ಇಷ್ಟೊಂದು ಇರ್ತಿರ್ಲಿಲ್ಲ. ಈ ಸಲ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡಿದರು. ನಮ್ಮನೆ ರೋಡ್ ಏನಿದೆ ಅದು ಬ್ಲಾಕ್ ಮಾಡಿಬಿಟ್ಟಿರ್ತಾರೆ, ಯಾಕೆಂದರೆ ಅಲ್ಲಿ ಊಟ ಎಲ್ಲ ಕೊಡ್ತಾ ಇರ್ತಾರಲ್ವ. ಸೊ ಹಾಗಾಗಿ ಅವತ್ತಿನ ದಿನ ಅನ್ನದಾನ ಇತ್ತು. ಅನ್ನದಾನಕ್ಕೆ ನಾನ್ ವೆಜ್ಜು ಮಾಡಿರ್ತಾರೆ, ವೆಜ್ಜು ಮಾಡಿರ್ತಾರೆ. ಸೊ ಅಲ್ಲಿ ನಮ್ಮನೆ ರೋಡ್ ಏನಿದೆ ಅದು ಬ್ಲಾಕ್ ಆಗಿಬಿಟ್ಟಿತ್ತು. ಸೊ ಅದು ನಮ್ಮ ಮನೆ ಹಿಂದಿನ ರೋಡಲ್ಲಿ ನಾವು ಹೋದ್ವಿ.
ಮತ್ತು ಏನು ಗೊತ್ತಾ, ಗಾಡಿನಲ್ಲೆಲ್ಲ ಹೋದರೆ ಅಲ್ಲಿ ನಮಗೆ ದೇವ್ರ ದರ್ಶನಕ್ಕೆಲ್ಲ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಫಸ್ಟಿಗೆ ನಾವು ನಮ್ಮ ಅತ್ತೆ ಮಾವ ಮನೆ ಹತ್ರ ಹೋಗಿ ಗಾಡಿ ನಿಲ್ಲಿಸ್ಬಿಟ್ಟು ನಡ್ಕೊಂಡೇ ಹೋಗೋಣ ಅಂಥೇಳಿ ಹೋಗಿದ್ದಂಥದ್ದು.
ಅದೇ ಬಿಸಿಲಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದು ಬಿಸಿಲಲ್ಲಿ.
ಒಂದೊಂದು ಮೆಮೊರಿ ಇದಾಯಿತು, ಫುಲ್ ಆಯಿತು, ಅದಕ್ಕೆ ಇದು ಮಾಡ್ಕೊಂಡು ಬಂದೆ. ಸೊ ಕುರುಬ್ರಳ್ಳಿಗೆ ರೀಚ್ ಆದ್ವಿ.
ಏ ತೊಟ್ಟಿ ಕೆರಿಬೇಕು.
ಅಲ್ಲಂತೂ ಫುಲ್ಲು ಇವತ್ತೆಲ್ಲ ನಾನ್ ವೆಜ್ ಊಟ ಇರೋದ್ರಿಂದ ಫುಲ್ಲು ಉದ್ದಕ್ಕೆ ಕ್ಯೂ. ಅದಕ್ಕೆ ಫಸ್ಟ್ ಹೋಗಿ ನಾವು ದೇವ್ರನ್ನ ನೋಡ್ಕೊಂಡು ಬಂದ್ಬಿಡೋಣ, ಆಮೇಲೆ ಮನೆಗೆ ಬಂದ್ಬಿಟ್ಟು ಈವ್ನಿಂಗ್ ಹೋದ್ರಾಯ್ತು ದೇವ್ರ ದರ್ಶನಕ್ಕೆ, ಅಲ್ಲ ಮೆರವಣಿಗೆಗೆ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಎಲ್ಲ ಕಡೆ ಎಲೆಗಳು ಹೆಂಗೆ ಉದುರೈತೆ ರೋಡಲ್ಲೆಲ್ಲ. ನಾವೇನು ಅಂದ್ಕೊಂಡು ಹೋದ್ವಿ ಅಂದರೆ, ಹಿಂದೆ ರೋಡಲ್ಲಿ ಹೋದರೆ ಅಲ್ಲಿ ಯಾವುದೂ ರಶ್ ಇರಲ್ಲ, ಆರಾಮಾಗಿ ನಾವು ಹೋಗ್ಬಿಡ್ಬೋದು ಅಂತೇಳಿ ಹೋಗಿದ್ದು. ಬಟ್ ಅಲ್ಲಿ ನೋಡಿದ್ರೆ ಎರಡೆರಡು ಕಡೆ ಅವತ್ತು ಊಟಕ್ಕೆ ಕೊಡ್ತಾಯಿದ್ರು. ಒಂದು ಕಡೆ ಸ್ವೀಟ್ ಊಟ, ಇನ್ನೊಂದು ಕಡೆ ಖಾರ ಊಟ ಅಂತೇಳಿ. ನಾವು ಬಂದಿದ್ದ ರೋಡ್ ಬಂದ್ಬಿಟ್ಟು ಅದು ಫಸ್ಟ್ ತೋರಿಸಿದ್ನಲ್ಲ ಆ ರೋಡು, ಈ ಒಂದು ರೋಡಲ್ಲಿ ಅಲ್ಲೇನಂದರೆ ಉದ್ದಕ್ಕೂ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ. ಮತ್ತು ಮನೆ ಮುಂದೆಗಳೆಲ್ಲ ಫುಲ್ಲು ಸ್ಲೋಪ್ ಸ್ಲೋಪ್ ಆ ಥರ ಇಟ್ಕೊಂಡಿದ್ರು. ಸೊ ನಾನಂತೂ ನೋಡ್ಕೊಂಡು ಬರ್ಬೇಕಾದ್ರೆ ಜಾರಿ ಬಿದ್ದು ಮಂಡಿ ಏಟ್ ಕೂಡ ಮಾಡ್ಕೊಂಡಿದ್ದೀನಿ ನಾನು. ಸೊ ನನಗೆ ಒಂಥರ ಬೇಜಾರಾಗೋಯ್ತು, ಇದೇನಪ್ಪ ಹಿಂಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ನೋಡಿದ್ವಿ. ದೇವರ ಅಲಂಕಾರ ಹೊರಗಡೆಯಿಂದ ಈ ರೀತಿ ಕಾಣಿಸ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ಅಂದರೆ ದೇವ್ರ ದರ್ಶನಕ್ಕೇನು ಅಷ್ಟೊಂದೇನು ರಶ್ ಇರಲಿಲ್ಲ ನಮಗೆ, ಆರಾಮಾಗಿ ಮೂವ್ ಆಗ್ತಾಯಿತ್ತು. ಸೊ ನಾವು ಕೂಡ ಕ್ಯೂನಲ್ಲಿ ನಿಂತ್ಕೊಂಡು ಒಳಗಡೆ ಹೋದ್ವಿ. ನಿಯರ್ಲಿ ಒಂದು ಇಪ್ಪತ್ತು ನಿಮಿಷ ಏನೋ ವೇಟ್ ಮಾಡಿದ್ದೀವೇನೋ ಅಷ್ಟೇ. ಲೈನಲ್ಲಿ ನಿಂತ್ಕೊಂಡು ಹಾಗೆ ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ಅಲಂಕಾರ ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ನನಗೇನಂದರೆ, ಹದಿನಾರು ದೇವರನ್ನ ಕರೆಸಿದಾರಲ್ವ, ಆ ಒಂದು ಚಿಕ್ಕ ಜಾಗದಲ್ಲಿ ಹೆಂಗಿಡ್ತಾರೆ ಅಂದರೆ, ಇದಕ್ಕೆ ಮುಂಚೆನೂ ಒಂಬತ್ತು ದೇವರು ಹನ್ನೊಂದು ದೇವರು ಆ ಥರ ಎಲ್ಲ ಕರೆಸಿದ್ದಾರೆ. ಇವಾಗ ಹನ್ನೊಂದು ಹದಿನಾರು ದೇವ್ರನ್ನ ಹೆಂಗಿಡ್ತಾರೆ ಅನ್ನೋದೊಂದು ನನ್ನ ತಲೆಯಲ್ಲಿತ್ತು. ಬಟ್ ಎಲ್ಲ ದೇವ್ರಿಗೂ ಕರೆಕ್ಟಾಗಿರುವಂಥ ಒಂದು ಜಾಗದಲ್ಲಿ ದೇವ್ರನ್ನ ನೀಟಾಗಿ ಎಲ್ಲ ವ್ಯವಸ್ಥಿತವಾಗಿ ಮಾಡಿದರು. ಸೊ ಅದರದ್ದು ಕ್ಲಿಪ್ಪಿಂಗ್ಸ್ ಕೂಡ ನಾನು ತೊಗೊಂಡು ಬಂದಿದ್ದೀನಿ, ನೀವು ಕೂಡ ನೋಡಿ ಆ ತಾಯಿ ಆಶೀರ್ವಾದನ ತೊಗೊಳ್ಳಿ ಅಂತ. ಫಸ್ಟು ಹೋಗಿದ ತಕ್ಷಣವೇ ಚೌಡೇಶ್ವರಿ ಅಮ್ಮ ನಮ್ಮ ಗ್ರಾಮ ದೇವತೆ. ಸೊ ನಾನು ಆಲ್ವೇಸ್ ನನ್ನ ಹಳೆ ವಿಡಿಯೋಗಳೆಲ್ಲ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ನಾನು ಅಲ್ಲಿ ಹೋಗ್ತಿರ್ತೀನಿ ವರ್ಷ ವರ್ಷ jaatre ಆದಾಗ, ಅಥವಾ ಏನಾದರೂ ಈ ಥರ ಪೂಜೆ jaatre ಎಲ್ಲ ಇದ್ದಾಗ ಹೋಗ್ತಾ ಇರ್ತೀನಿ. ಸೊ ಅಲ್ಲಿಂದ ಮುಂದೆ ಹೋದಾಗ ಬನಶಂಕರಿ ಅಮ್ಮ, ಇದನ್ನು ಕೂಡ ನಾನು ತುಂಬ ನಂಬೋವಂಥ ದೇವರು. ಅಲ್ಲಿ ಇದ್ದಿದ್ದೆಲ್ಲ ದೇವ್ರುಗಳು ನಾನು ನಂಬೋವಂಥ ದೇವ್ರುಗಳೇ. ಬನಶಂಕರಿ ಅಮ್ಮ ನಾನು ಮದುವೆಗೆ ಮುಂಚೆ ತುಂಬ ಹೋಗ್ತಾಯಿದ್ದೆ, ಬಟ್ ಈ ನಡುವೆನೇ ಹೋಗೋಕ್ಕಾಗ್ತಾಯಿಲ್ಲ. ಎಷ್ಟೋ ಸಲ ಅಂದ್ಕೊಂಡಿದ್ದೀನಿ, ಎಲ್ಲೋ ರೇರಾಗಿ ಹೋಗ್ತಾಯಿದ್ದೀನಿ ಆ ಥರ ಅನಿಸುತ್ತೆ. ಸೊ ನೋಡೋಣ ಇನ್ ಫ್ಯೂಚರಲ್ಲಿ ದೇವ್ರಿಗೆ ಹೋಗಿ ಬರೋಣ ಅಂಥೇಳಿ. ರಿನೋವೇಟ್ ಆಗಿ ಹೊಸ ದೇವಸ್ಥಾನ ಆದಮೇಲೆ ನಿಯರ್ಲಿ ಒನ್ ಟೂ ಸಲ ಏನೋ ಎರಡು ಸಲ ಏನೋ ಹೋಗಿ ಬಂದಿದ್ದೀನೇನೋ ಅಷ್ಟೇ ನಾನು. ಸೊ ಹೋಗೋಣ ಅಂತೇಳಿ ಅಂದ್ಕೊಳ್ತೀನಿ, ನೋಡೋಣ ಯಾವಾಗ ತಾಯಿ ದರ್ಶನ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ಹುಲಿಯೂರಮ್ಮ ಕರೆಸಿದ್ರು. ಸೊ ಅದು ಕೂಡ ಬಂದಿತ್ತು. ನಾನು ನಮ್ಮದು ಮುಳ್ಕಟ್ಟಮ್ಮ ದೇವರೇನಿದೆ ಅದು ಫೋಟೋ ಫ್ರೇಮ್ ಹಾಕ್ಸೋಕ್ಕೆ ಹೋದಾಗ ಅಲ್ಲಿರೋರು ಹುಲಿಯೂರಮ್ಮ ಉರಿ ಹುಲಿಯೂರಮ್ಮನ ಅಂತ ಕೇಳಿದರು. ಸೊ ಅದು ಹೆಂಗಿರುತ್ತೆ ಆ ದೇವರು ಅನ್ನೋದೊಂದಿತ್ತು. ಸೊ ಆ ದೇವರು ಕೂಡ ಬಂದಿತ್ತು, ಹುಲಿಯೂರಮ್ಮ. ನಾನು ಫಸ್ಟ್ ಟೈಮ್ ಇಷ್ಟು ದೇವ್ರನ್ನ ಒಟ್ಟಿಗೆ ನೋಡ್ತಾ ಇರೋದು ಒಂಥರ ಖುಷಿ ಆಗ್ತಾಯಿತ್ತು. ಸೊ ನಾನು ಹೋಗಿಲ್ಲ ಅಂದಿದ್ರೆ ಇದೆಲ್ಲ ಮಿಸ್ ಮಾಡ್ಕೊಂಬಿಡ್ತಾ ಇದ್ನೇನೋ ಆ ಥರ ಕೂಡ ಅನ್ನಿಸ್ತಾ ಇತ್ತು. ಸೊ ಮುತ್ತುಮಾರಿಯಮ್ಮ ಇರ್ಬೋದು, ಓಂ ಶಕ್ತಿ, ಕರುಮಾರಿಯಮ್ಮ, ಆಮೇಲೆ ರಾಜರಾಜೇಶ್ವರಿ ದೇವರು, ಸೊ ಎಲ್ಲ ದೇವರನ್ನ ಕರೆಸಿದ್ರು. ನಾನು ನಿಜ ಅಂದ್ಕೊಳ್ತಾ ಇದ್ದೆ, ನನಗೇನಂದರೆ ಗೊತ್ತಿರೋ ಹಾಗೆ ನನಗೆ ಹೆಲ್ತ್ ಇಶ್ಯೂ ಇತ್ತಲ್ವ, ಸೊ ಹುಷಾರಿರಲಿಲ್ಲ ನನಗೆ, ಹೋಗೋಕ್ಕೂ ಒಂಥರ ಮನಸ್ಸು ಇರಲಿಲ್ಲ, ಹೋಗೋದೋ ಬೇಡವೋ ಆ ಥರನೇ ಮೈಂಡಲ್ಲಿದ್ದೆ. ಇಲ್ಲ ದೇವ್ರಿಟ್ಟಿದ್ದಾರಲ್ವ ಹೋಗಲೇಬೇಕು ಅಂತೇಳಿ ಅಂದ್ಕೊಂಡು ಹೋಗಿದ್ದಂಥದ್ದು. ಆಮೇಲೆ ಯೋಚನೆ ಮಾಡಿ, ಅಯ್ಯೋ ನಾನು ಬಂದಿಲ್ಲ ಅಂದಿದ್ರೆ ಇದೆಲ್ಲ ದರ್ಶನ ಭಾಗ್ಯ ನಂಗೆ ಸಿಗ್ತಾ ಇರ್ಲಿಲ್ವಲ್ಲಪ್ಪ ಆ ಥರ ಅನ್ನಿಸ್ತು. ಸೊ ಎಲ್ಲೋ ದೇವರೇ ನನ್ನನ್ನು ಕರೆಸ್ಕೊಂಡಿದ್ದಾರೆ ಈ ಒಂದು ವಿಜೃಂಭಣೆಯಾಗಿ ನೋಡಬೇಕು ಅನ್ನೋದು ಅನ್ನೋದು ಅನಿಸ್ತು. ಸೊ ಇದು ಬಂದ್ಬಿಟ್ಟು ಅಣ್ಣಮ್ಮ, ಸರ್ಕಲ್ ಮಾರಮ್ಮ ಮತ್ತು ಮುನೇಶ್ವರ ದೇವಸ್ಥಾನ ದೇವರು. ಸೊ ಎಲ್ಲನೂ ಇಟ್ಬಿಟ್ಟು ಪೂಜೆ ಮಾಡಿದರು. ಮೇಯ್ನಾಗಿ ಅಣ್ಣಮ್ಮ, ಬೆಂಗಳೂರಿಗೆ ಅಣ್ಣಮ್ಮ ತಾಯಿನೇ ಅಲ್ವ ಕಾಯ್ತಾ ಇರೋದು. ಸೊ ಅಲ್ಲಿಂದ ಮುಂದೆ ಬಂದಮೇಲೆ ಈ ಮೂರು ದೇವರು ಮುಂದೆ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಎಲ್ಲ ಪ್ರತಿಯೊಂದು ಅದ್ರದ್ದು ಏನಿದೆ ಹೆಸ್ರನ್ನ ಬರೋ ಥರನೇ ಮಾಡಿದ್ದೀನಿ, ನೋಡೋಣ. ಇದು ಬಂದ್ಬಿಟ್ಟು ಕಬ್ಬಾಳಮ್ಮ. ಕಬ್ಬಾಳಮ್ಮ ನಾನು ಹೋಗಿದ್ದೀನಿ ಚನ್ನಪಟ್ಟಣದ ಹತ್ರ. ಸೊ ಆ ತಾಯಿ ಕೂಡ ಬಂದಿದ್ದರು ಬಾಗಿಲಿಗೆ. ಅದಾದಮೇಲೆ ನನಗೆ ತುಂಬ ಇದಾಗಿದ್ದು ಬಂಡಿ ಮಾಕಾಳಮ್ಮ. ಸೊ ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಬಂಡಿ ಮಾಕಾಳಮ್ಮಗೆ ಹೋಗಬೇಕು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು. ಬಟ್ ದೇವರೇ ಬಂದಿದೆ, ದರ್ಶನ ಕೊಟ್ಟಿದೆ, ಹೋಗೋಣ ಸದ್ಯದಲ್ಲೇ ಆ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂತೇಳಿ ಪ್ಲ್ಯಾನ್ ಇದೆ. ಅದಾದಮೇಲೆ ಭುವನೇಶ್ವರಿ ತಾಯಿ ಇರ್ಬೋದು, ಮತ್ತು ಎಷ್ಟೊಂದು ದೇವತೆಗಳು, ಒಟ್ಟು ಹದಿನಾರು ದೇವತೆ. ಎಷ್ಟು ಹೆಸರು ಹೇಳಿದ್ದೀನಿ ಅಂತೇಳಿ ನೆನಪಿಲ್ಲ. ಸಂಜೆ ಮೆರವಣಿಗೆ ಕೂಡ ಇದೆ. ಸೊ ಆವಾಗಲೂ ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ ಯಾವ ರೀತಿ ವಿದ್ಯುತ್ ಅಲಂಕಾರ ಎಲ್ಲ ಮಾಡಿಕೊಂಡು ದೇವ್ರನ್ನ ಮೆರವಣಿಗೆ ಕರ್ಕೊಂಡು ಹೋದರು ಅಂತ. ಫಸ್ಟ್ ಟೈಮ್ ನಾನು ದೇವ್ರನ್ನ ಅಂದರೆ ಅಲ್ಲಿಂದ ಎತ್ಕೊಂಡು ಬಂದು ಆ ಗಾಡಿಗಳಿಗೆ ಕಟ್ತಾರಲ್ಲ ಅದನ್ನು ನೋಡಿದ್ದು, ಅದೊಂಥರ ಖುಷಿ ಆಯಿತು ನನಗೆ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ತಾಯಿ ಪ್ರಸಾದ ಎಲ್ಲ ತೊಗೊಂಡು ಕುಂಕುಮ ಹೂವೆಲ್ಲ ತೊಗೊಂಡು ಅಲ್ಲಿಂದ ಅತ್ತೆ ಮಾವ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿದ್ವಿ, ಊಟ ಎಲ್ಲ ಮಾಡಿಬಿಟ್ಟು. ಅದಾದಮೇಲೆ ಈವ್ನಿಂಗ್ ನಾವು ಬಂದಿದ್ದಂಥದ್ದು ನೋಡ್ಕೊಂಡು ಬರೋಣ, ಅಲ್ಲಿ ಏನೇನೆಲ್ಲ ಹಾಕಿದ್ದಾರೆ, ಸ್ಟಾಲೆಲ್ಲ ಹಾಕಿದ್ರಲ್ಲ ನೋಡ್ಕೊಂಬರೋಣ ಅಂತ. ಬಟ್ ನನಗೆ ಅಷ್ಟೊಂದು ಪೇಷನ್ಸು ಇರಲಿಲ್ಲ, ನನಗೆ ನೋಡೋಕ್ಕೆ ಆಗ್ತಾನಿಲ್ಲ. ನಾನು ದೇವ್ರ ಸಲುವಾಗಿ ಅಷ್ಟೇ ಹೋಗಿದ್ದಿದ್ದು. ಫಸ್ಟ್ ಟೈಮ್ ಅಂತ ಅಂದ್ಕೊಳ್ತೀನಿ, ಇಷ್ಟೊಂದು ಸ್ಟಾಲ್ ಇದ್ದರೂ ನಾನು ಎಲ್ಲೂ ಹೋಗಿ ಒಂದು ಶಾಪಿಂಗ್, ಎನಿ ಟೈಮ್ ಶಾಪಿಂಗ್ ಅಂದರೆ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀನಿ ನಾನು, ಬಟ್ ಅವತ್ತು ಇರಲಿಲ್ಲ. ಅಲ್ಲಿಂದ ಸುಮ್ಮನೆ ಹಾಗೆ ಮೇಲ್ಗಡೆ ಹೋದ್ವಿ. ಅಲ್ಲೇನೋ ಅವರೇ ಅವರೆಕಾಳು ಮೇಳ, ಅವರೇ ಬೇಳೆ ಮೇಳ ಏನೋ ಹಾಕಿದ್ರು, ನೋಡೋಣ ಏನಿರ್ಬೋದು ಅಂತೇಳಿ ಹೋಗಿದ್ದು. ಅಲ್ಲಿ ಬಂದುಬಿಟ್ಟು ಮಸಾಲೆ ಪುರಿ ತೊಗೊಂಡ್ವಿ ಒಂದು ಅವರೇ ಬೇಳೆದು. ಮತ್ತು ಅಲ್ಲಿ ಅವರೇ ಬೇಳೆ ಜಾಮೂನ್ ಇತ್ತು, ಜಿಲೇಬಿ ಇತ್ತು, ಆಮೇಲೆ ಪಡ್ಡು ಇತ್ತು, ಈ ಏನೇನೋ ವೆರೈಟಿ ವೆರೈಟಿ ಅವರೇ ಬೇಳೆನ ಯೂಸ್ ಮಾಡಿ ಮಾಡಿದಂಥದ್ದು. ನಾವು ತೊಗೊಂಡಿದ್ದು ಜಸ್ಟ್ ಅವರೆಕಾಳ್ದು ಒಂದು ಮಸಾಲೆ ಪುರಿ ತೊಗೊಂಡ್ವಿ ಅಷ್ಟೇ, ಇದ್ಕಿದ್ದು ಅವರೆಕಾಯಿ ಹಾಕಿರ್ತಾರೆ ಅದಕ್ಕೆ. ಸೊ ಅದನ್ನು ತಿಂದ್ಬಿಟ್ಟು ಆಮೇಲೆ ಒಂದು ಕಬ್ಬಿನ ಜ್ಯೂಸ್ ಕುಡಿದ್ಬಿಟ್ಟು ಜಾಮೂನ್ ತಿಂದ್ಬಿಟ್ಟು ನಾವು ಅಲ್ಲಿಂದ ಬಂದ್ಬಿಟ್ವಿ. ಅಲ್ಲಿಂದ ಹೊರಗಡೆ ಬರ್ತಾ ಇದ್ದಂಗೆ ಫುಲ್ಲು ಲೈಟ್ ಲೈಟಿಂಗ್ಸ್ ಎಲ್ಲ ಆನ್ ಆಗಿತ್ತು. ಮತ್ತು ಅಲ್ಲಿ ಉದ್ದಕ್ಕೂ ಗಾಡಿಗಳು ಕೂಡ ನಿಂತ್ಕೊಂಡಿತ್ತು. ಅನ್ನದಾನ ಮುಗಿಯೋಷ್ಟರಲ್ಲೇ ಆಲ್ಮೋಸ್ಟ್ ನಾಲ್ಕೂವರೆ ಐದು ಗಂಟೆ ಆಗ್ಬಿಟ್ಟಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಅದಾದಮೇಲೆ ಆರೂವರೆ ಮೇಲೇನೋ ಈ ಥರ ಟ್ರ್ಯಾಕ್ಟರ್ಗಳೆಲ್ಲ ಬಂದಿತ್ತು. ಸೊ ಕುದುರೆಗಳನ್ನೆಲ್ಲ ಕರೆಸಿದ್ರು. ಮತ್ತು ದೇವ್ರನ್ನ ಕಟ್ಟೋದಕ್ಕೆಲ್ಲ ಕೆಳಗಡೆ ಹೋಗ್ತಾ ಇತ್ತು ಟ್ರ್ಯಾಕ್ಟರ್ಗಳೆಲ್ಲ. ನೋಡೋಣ, ಫಸ್ಟ್ ವರ್ಷ ಅಂತ ಅಂದ್ಕೊಳ್ತೀನಿ ಈ ಥರ ದೇವ್ರ ಎತ್ತಿ ನಾನು ಕುದುರೆಗಳಿಗೆ ಕಟ್ಟೋದನ್ನು ನೋಡಿದ್ದು. ಅಲ್ಲಿಂದ ಹಾಗೆ ಬರ್ತಾ ಸ್ಟಾಲ್ಗಳು ಕೂಡ ನೋಡ್ಕೊಂಡು ಬಂದೆ. ಬಟ್ ನನಗೆಲ್ಲೂ ತೊಗೊಳಕ್ಕೂ ಮೂಡಿರಲಿಲ್ಲ, ಅಲ್ಲಿ ನಿಂತ್ಕೊಂಡು ನೋಡೋ ಅಷ್ಟು ಪೇಷನ್ಸು ನನಗಿರಲಿಲ್ಲ. ಸುಮ್ಮನೆ ಜಸ್ಟ್ ಹಾಗೆ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡು ನನಗೆ ಈ ಸಲ ಈ ಒಂದು ಸ್ಟಾಲ್ಗಳಲ್ಲಿ ಅಟ್ರಾಕ್ಟಿವ್ ಆಗಿ ಕಾಣಿಸಿದ್ದು ಬಂದು ಆ ಫೋಟೋ ಫ್ರೇಮ್ಸ್ ಏನಿದೆ ಅದು ತುಂಬ ಚೆನ್ನಾಗಿತ್ತು. ಒಂಥರ ಲಕ್ಷಣವಾಗಿ ಇರುತ್ತೆ ಅಂತ ಅಂತಲ್ಲ, ಆ ಥರ ಇತ್ತು. ಬಟ್ ನನಗೇನಂದರೆ ನನ್ನ ಕೈಲಿ ಆಗ್ತಾ ಇರಲಿಲ್ಲ ಅದನ್ನೆಲ್ಲ ನೋಡೋದಕ್ಕಾಗಲಿ ಅಥವಾ ತೊಗೊಳೋದಕ್ಕೆ ಪರ್ಚೇಸ್ ಮಾಡೋದಕ್ಕಾಗಲಿ. ನಾನು ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ದೂರ ನಡ್ಕೊಂಡು ಹೋಗೋದು, ಕೂತ್ಕೊಳ್ಳೋದು, ಇದೇ ಥರನೇ ಮಾಡ್ತಾಯಿದ್ದೆ. ಆದರೂ ನೋಡಬೇಕು, ಒಟ್ಟಿನಲ್ಲಿ ನಾನು ದೇವರು ಮೆರವಣಿಗೆ ಏನಿದೆ ಅದನ್ನು ನೋಡಬೇಕು, ದೇವರ ಅಲಂಕಾರ ನೋಡಬೇಕು, ಇಷ್ಟೇ ನನ್ನ ತಲೆಯಲ್ಲಿ ಇದ್ದಿದ್ದು. ಅದು ಬಿಟ್ಟು ಬೇರೆ ಇನ್ನೇನು ನಾನು ನೋಡಲಿಲ್ಲ. ಜಸ್ಟ್ ಸುಮ್ಮನೆ ಒಂದೊಂದು ವೀಡಿಯೋ ಮಾಡ್ಕೊಂಡು ಬಂದೆ ಅಷ್ಟೇ. ಬಟ್ ನನಗೆಲ್ಲೂ ಕೂಡ ವಾವ್ ತೊಗೋಬೋದು ಆ ಥರ ಆ ಥರ ಕೂಡ ಅಂತ ಏನೂ ಅನಿಸ್ಲಿಲ್ಲ, ಏನು ತೊಗೊಂಡು ಇಲ್ಲ, ಹಾಗೆ ಬಂದ್ವಿ ನಾವು. ಅಲ್ಲಿಂದ ಮುಂದೆ ಹೋಗಿ ಇದೊಂದು ಗೇಮ್ ಆಡ್ರಿ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ. ಆಡಲ್ಲ ಅಂದ್ಬಿಟ್ರು, ವೇಸ್ಟ್ ಅದು, ಸುಮ್ಮನೆ ಆ ಬಲೂನ್ ಹೊಡಿಯೋದು ಯಾಕೆ ವೇಸ್ಟ್ ಅಂಥೇಳಿ. ಈ ಒಂದು ಫ್ರೇಮ್ ಏನಿದೆ ಅದು ಸಖತ್ ಇಷ್ಟ ಆಯಿತು ನನಗೆ. ರಾಘವೇಂದ್ರ ಸ್ವಾಮಿದಿರ್ಬೋದು ಅಥವಾ ಗಣೇಶಂದಿರ್ಬೋದು, ಎಲ್ಲ ಚೆನ್ನಾಗಿತ್ತು. ಬಟ್ ನಾನು ಕೇಳಿಲ್ಲ ಎಷ್ಟು ಏನು ಅಂತ. ಈ ಒಂದು ಬ್ಯಾಂಗಲ್ ಕೂಡ ನೋಡಿದೆ, ಅದು ಹಂಡ್ರೆಡ್ ರುಪೀಸ್ ಅಂತನೋ ಹೇಳಿದ್ರು. ಬಟ್ ತುಂಬಾ ಚಿನಮಿಣ ಚಿನಮಿಣ ಆ ಥರ ಅದೆಲ್ಲ ಹಾಕ್ಕೊಂಡ್ರೆ ಮುಖಕ್ಕೆ, ಕೈಗೆ, ಕಾಲಿಗೆ ಎಲ್ಲ ಇದಾಗ್ಬಿಡುತ್ತೆ ಅಂತ. ಸೊ ಇಷ್ಟು ನೋಡ್ಕೊಂಡು ನಾನು ಕೆಳಗಡೆ ಇಳಿಯೋಷ್ಟರಲ್ಲಿ ಆಲ್ಮೋಸ್ಟ್ ಆಲೇ ಪಟಾಕಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದರು. ಮತ್ತು ದೇವ್ರುಗಳನ್ನೆಲ್ಲ ತಂದು ಟ್ರ್ಯಾಕ್ಟರಲ್ಲಿ ಕೂರಿಸ್ತಾಯಿದ್ರು. ಸೊ ದೇವರು ಕೂಡ ಅಷ್ಟೇ ಬರುವಾಗ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಬರುತ್ತಲ್ಲ, ಅದು ಒಂಥರ ನೋಡೋಕ್ಕೆ ಚೆಂದ ನನಗೆ ಇಷ್ಟ ಆಗ್ತಾಯಿತ್ತು. ಅಲ್ಲಿ ಒಂದು ಸೈಡ್ ಈ ಕಡೆ ನಿಂತ್ಕೊಂಡ್ರೆ ಈ ಕಡೆ ಅಡ್ಡ ಜನ ಬರ್ತಾಯಿದ್ರು, ಆ ಕಡೆ ನಿಂತ್ಕೊಂಡ್ರೆ ಜನ ಆ ಕಡೆ ಅಡ್ಡ ಬರ್ತಾಯಿದ್ರು. ನನಗಂತೂ ತಲೆಕೆಟ್ಟೋಗ್ತಾಯಿತ್ತು. ಅದಕ್ಕೆ ಒಂದು ಕಡೆ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ನಿಂತ್ಕೊಂಡೆಲ್ಲ ವೀಡಿಯೋ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ನೋಡ್ಬೋದು, ಡ್ಯಾನ್ಸ್ ಆಡ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ದೇವ್ರುಗಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದೊಂದಂತೂ ತುಂಬ ಖುಷಿಯಾಗಿ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾಯಿತ್ತು. ಅದೊಂದು ನಂಬಿಕೆ ಅನ್ನೋದಿದೆ ನೋಡಿ, ದೇವರು ಬರುವಾಗಲೂ ಕೂಡ ಸಮ್ಟೈಮ್ಸ್ ಹಠ ಮಾಡುತ್ತೆ, ಮತ್ತು ಹೋಗುವಾಗಲೂ ಕೂಡ ಸಮ್ಟೈಮ್ಸ್ ಅದಕ್ಕೆ ಇಷ್ಟ ಆಗಿಬಿಟ್ರೆ ಹೋಗಲ್ಲ ಅಂತೆಲ್ಲ ಹಠ ಮಾಡುತ್ತೆ, ಆ ಥರ ಹೇಳ್ತಾರೆ ನಮ್ಮ ಅಮ್ಮ ಅಮ್ಮನ ಇದರಲ್ಲೆಲ್ಲ ಹೇಳ್ತಾಯಿದ್ರು. ಅದೇ ರೀತಿ ಅಲ್ಲಿ ಮಾಡಿರೋ ಅಂಥ ಅಲಂಕಾರ ನೋಡಿದ್ರೆ ನಮ್ಗಳಿಗೆ ಅಷ್ಟು ಖುಷಿ ಆಗ್ತಾಯಿದೆ ಅಂದರೆ ಆ ತಾಯಿ ದೇವ್ರುಗಳಿಗೆ ಇನ್ನೆಷ್ಟು ಖುಷಿಯಾಗಿರ್ಬೋದು ಆ ಒಂದು ಅಲಂಕಾರಕ್ಕೆ. ಸೊ ಎಲ್ಲರೂ ಬಂದು ಅವ್ರವ್ರ ಮಕ್ಳುಗಳನ್ನ ದೇವ್ರ ಹತ್ರ ಎಲ್ಲ ನಮಸ್ಕಾರ ಮಾಡ್ಕೋತಾಯಿದ್ರು. ಅದೊಂಥರ ಖುಷಿ ಆಗ್ತಾಯಿತ್ತು. ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ದೇವ್ರ ಮುಂದೆ ಇಟ್ಟು, ಮತ್ತು ಆ ಮಕ್ಳುಗಳು ಕೂಡ ಎದುರುಕೊಳ್ದಂಗೆ ಅದು ದೇವ್ರನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತಾಯಿದ್ರು. ಅದನ್ನ ನೋಡೋಕ್ಕೆ ಒಂಥರ ಚೆಂದ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಗೊತ್ತೇ ಅಲ್ವಾ, ಈಗ ದೇವ್ರನ್ನೆಲ್ಲ ಕೂರಿಸಿದ್ದಾರೆ ಅಂತ ಅಂದಮೇಲೆ ಅವರೊಂದು ಖುಷಿಗಾದರೂ ಅವರೊಂದು ಏನು ಹೇಳ್ತಾರೆ, ಈ tamate dance ಆಡೇ ಆಡ್ತಾರೆ ಎಲ್ಲರೂ ಸೇರಿ, ಒಂಥರ ಚೆನ್ನಾಗಿ ಆಡ್ತಾಯಿದ್ರು.
ಏನಂತಾರೆ ಒಂಥರ ಇದಾಗಿ ಚೆನ್ನಾಗಿ ಆಡ್ತಾಯಿದ್ರು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ನೋಡ್ಬೋದು ಉದ್ದಕ್ಕೂ ದೇವ್ರುಗಳು ನಿಂತ್ಕೊಂಡಿದೆ. ಸೊ ಹಾಗೆ ಬಂದು ಒಂದೊಂದು ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡು ಬಂದೆ ನಾನು ಮೇಲಕ್ಕೆ ಬರ್ತಾ ಬರ್ತಾ. ಸೊ ನೋಡ್ಬೋದು ಅಲಂಕಾರ ಈ ಲೈಟಿಂಗ್ಸಲ್ಲಿ ನೋಡಿದಾಗ ಇನ್ನೂ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರುಗಳು. ಒಂಥರ ಖುಷಿ ಆಗ್ತಾಯಿತ್ತು. ಮತ್ತು ವೀಡಿಯೋ ಮಾಡ್ಕೊಂಡು ನಿಮಗೂ ಕೂಡ ಅದರ ದೇವ್ರುಗಳ ದರ್ಶನ ಆದರೆ ಆ ಒಂದು ಬ್ಲೆಸ್ಸಿಂಗ್ ನಿಮಗೆಲ್ಲರಿಗೂ ಕೂಡ ಸಿಗಲಿ ಅಂತೇಳಿ. ಮತ್ತು ಅಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಬಟ್ ಅವ್ರ ಹೆಸರು ಮರ್ತೋಗ್ಬಿಟ್ಟಿದೆ ನನಗೆ. ಏನಾದರೂ ನೋಡಿದರೆ, ನೋಡ್ತಾ ಇದ್ದರೆ ನನ್ನ ವೀಡಿಯೋನ ಪ್ಲೀಸ್ ನಿಮ್ಮ ಹೆಸರು ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ನಮ್ಮನ್ನು ಅವರು ಕರೆದ್ಬಿಟ್ಟು, ನೀವು ಉಷಾ ಯೂಟ್ಯೂಬರ್ ಅಲ್ವಾ ಅಂಥೇಳಿ. ಬಟ್ ನನಗೆ ಹೆಲ್ತ್ ಪ್ರಾಬ್ಲಮ್ ಹಿಂದಿಂದ ಜಾಸ್ತಿ ಜಾ ಮಾತಾಡೋಕ್ಕಾಗಲಿಲ್ಲ. ಸೊ ಸಾರಿ, ಅದಕ್ಕೆ ನಾನು ಒಂದು ವೀಡಿಯೋ ಮಾಡ್ಕೊಳ್ಳೋಕ್ಕೂ ಅದು ನಂಗೆ ನೆನಪೇ ಆಗಲಿಲ್ಲ. ನನಗೆ ಏನೋ ಒಂಥರ ಔಟ್ ಆಫ್ ಮೈಂಡಲ್ಲೇ ಇದ್ದೆ ನಾನು. ಸೊ ಅಲ್ಲಿಂದ ಅಲ್ಲಲ್ಲೇ ಕುತ್ಕೊಂಡು ಕುತ್ಕೊಂಡು ಬಂದೆ ಅನ್ನಲ್ಲ, ಬಂದು ನಮ್ಮ ಮನೆಗೆ ರೋಡಿಗೆ ಬಂದಾಗ ದೇವರು ಆಲ್ರೆಡಿ ಬರ್ತಾ ಇತ್ತು ಅಲ್ಲಿಗೆ. ಮನೆ ಹತ್ರ ಬಂದ್ವಿ. ನನಗಂತೂ ಸುಸ್ತಾಗ್ತಾಯಿದೆ. ಏನು ನೋಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಏನು ತೊಗೊಳಕ್ಕೂ ಇಂಟ್ರೆಸ್ಟ್ ಇಲ್ಲ. ಇವತ್ತು ನಮ್ಮ ಮನೆಯವ್ರು ಬಚಾವ್ ಆಗೋದ್ರು, ಅದರಿಂದ
ಕಾಫಿ ಆಯ್ತಾನ? ಕಾಫಿ ಎಲ್ಲ ಆಯ್ತಾ?
ನಮ್ಮ ಮನೆಯವ್ರು ಬಚಾವ ಬಚಾವ್ ಆಗೋದ್ರು. ಇಲ್ಲಾಂದರೆ ಅದು ಇದು ಕೊಡಿಸಿ ಅಂತ ಇದ್ದೆ. ನನಗೆ ನೋಡೋಕೆ ಇಂಟ್ರೆಸ್ಟ್ ಇಲ್ಲ, ತೊಗೊಳಕ್ಕೂ ಇಂಟ್ರೆಸ್ಟ್ ಇಲ್ಲ. ಅಲ್ಲಿಗೆ ಬಂದ್ಬಿಟ್ಟಿದೆ ಆಗಲೇ ಮೆರವಣಿಗೆ.
ಮನೆ ಹತ್ರ ಬರೋ ಅಷ್ಟ್ರಲ್ಲಿ ಮೆರವಣಿಗೆ ಬಂದಿತ್ತು. ಬಟ್ ಅಲ್ಲಿ ನೋಡಿದ್ರೆ ನನ್ನ ಮಗನೇ ಮಿಸ್ ಹೊಡೆದ್ಬಿಟ್ಟಿದ್ದ. ನಾವು ಅಲ್ಲೆಲ್ಲ ನೋಡ್ಕೊಂಡು ಬರೋಕ್ಕೆ ಹೋದಾಗ ಅವನು ಆಲ್ರೆಡಿ ಅವ್ನ ಫ್ರೆಂಡ್ಸ್ ಜೊತೆ ಹೋಗಿ ನೋಡ್ಕೊಂಡು ಬಂದಿದ್ದ ಅಂದ್ಬಿಟ್ಟು ನಮ್ಮ ಜೊತೆ ಬರಲಿಲ್ಲ ಅವನು. ಮನೆ ಹತ್ರ ಇರ್ತಾನೆ, ಆಟ ಆಡ್ಕೊಂಡು ಇರ್ತಾನಲ್ಲ ಬಿಡು ಅಂತೇಳಿ ನಾವು ಹೋದರೆ ನಾವು ಬರೋ ಅಷ್ಟ್ರಲ್ಲಿ ಮೆರವಣಿಗೆ ಬಂತು ಅಂತೇಳ್ಬಿಟ್ಟು ನನ್ನ ಮಗ ಕೂಡ ಎಲ್ಲ ಹೋಗಿದ್ದಾನೆ. ನನಗಂತೂ ಅಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನ, ನನ್ನ ಮಗನ ಹುಡುಕ್ತಾ ಇದ್ದೀನ ಆ ಥರನೇ ಅನ್ನಿಸ್ಬಿಡ್ತು ನನಗೆ. ಸೊ ಒಂದು ಕಡೆ ಅವನ್ನ ಹುಡುಕ್ತಾ ಇದ್ದೀನಿ, ಯಾವ ಗುಂಪಲ್ಲಿ ಎಲ್ಲಿದ್ದಾನೆ ನನ್ನ ಮಗ ಅಂತ, ಒಂದು ಕಡೆ ದೇವ್ರನ್ನ ನೋಡ್ತಾ ಇದ್ದೀನಿ. ಸೊ ಎಲ್ಲ ದೇವರು ಮನೆ ಮುಂದೆ ಈ ರೀತಿ ಮೆರವಣಿಗೆ ಮಾಡ್ಕೊಂಡು ಹೋಯಿತು. ನಮ್ಮ ರೋಡಿಗೆ ಬರೋದು ಕಷ್ಟ, ಆಲ್ರೆಡಿ ಊಟಕ್ಕೆ ಅಂತೇಳಿ ಬ್ಲಾಕ್ ಮಾಡಿಬಿಟ್ಟಿದ್ರು. ಅದಾದಮೇಲೆ ಮತ್ತೆ ನಮ್ಮದು ರೋಡ್ ಚಿಕ್ಕದಿರೋದ್ರಿಂದ ಆ ಕಡೆ ಎಂಡಲ್ಲಿ ಹೋಗೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸೊ ಏನಿದೆ ನಮ್ಮದು ರೋಡ್ ಕ್ರಾಸಿಂಗಲ್ಲಿ ಬಂದ್ಬಿಟ್ಟು ಹಿಂಗೆ ಮೆರವಣಿಗೆ ಹೋಗುತ್ತೆ. ಸೊ ಅದನ್ನೆಲ್ಲ ನೋಡಿಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಎಲ್ಲ ದೇವರು ಮನೆ ಹತ್ರ ಬಂದಿದೆ ಅಲ್ವಾ, ಸೊ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಕೂಡ ಒಳ್ಳೇದು ಮಾಡಲಿ ಅಂತೇಳಿ ದೇವ್ರನ್ನ ಕೇಳಿಕೊಂಡು ಆಮೇಲೆ ನೋಡಿದಾಗ ನನ್ನ ಮಗ ಅಲ್ಲಿ ಕಣ್ಣು ಕಾಣಿಸ್ದ ನನಗೆ, ಹಬ್ಬ ಅಲ್ಲಿದ್ದಾನೆಪ್ಪ ಅಂತೇಳಿ ಸಮಾಧಾನ ಆಯಿತು ನನಗೆ. ಸೊ ಅದು ಒಂಥರ ಅವಾಗಿಂದನೂ ಅಷ್ಟೇ ನನಗೊಂಥರ ಫೀಲಿಂಗು, ಅಂದರೆ ನಮ್ಮ ಕಣ್ಣೆದುರುಗಡೆ ನನ್ನ ಮಗ ಇರಬೇಕು, ಅಲ್ಲಿ ಇಲ್ಲಿ ಬಿಟ್ಟು ಹೋಗ್ಬಿಟ್ರೆ ಭಯ ಆಗ್ತಾ ಇರುತ್ತೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಅಲ್ಲಿ ಅಕ್ಕ ಬಾವ ಮನೆಯಲ್ಲಿ ಬಿರಿಯಾನಿ ಚಿಕನ್ ಸಾಂಬಾರೆಲ್ಲ ಮಾಡಿದರು. ಸೊ ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ಮನೆಗೆ ಹೊರಟು ಬಂದ್ವಿ. ಬರುವಾಗಲೂ ಕೂಡ ರೋಡ್ ಕ್ಲಾ ಖಾಲಿ ಇತ್ತು ಅಂದ್ಬಿಟ್ಟು ಒಂದಷ್ಟು ನೋಡ್ಕೊಂಡು ಬಂದ್ವಿ, ಬಟ್ ಎಂಥ ಶಾಪಿಂಗ್ ಮಾಡಿಲ್ಲ ನಾವು. Hi friends, good morning. So ಕಿಟಕಿ ಬರ್ತಾಯಿದ್ದೆ. ಜಾತ್ರೆಯಿಂದ ಬಂದಮೇಲೆ ನಾನು vlog ನ ಕಂಟಿನ್ಯೂ ಮಾಡಲೇ ಇಲ್ಲ, ಮಾಡೋಕ್ಕಾಗಲೂ ಇಲ್ಲ. ಯಾಕೆಂದರೆ ನನ್ನ ವಾಯ್ಸ್ ಅಂತೂ ಪೂರ್ತಿ ಬರ್ತಾನೆ ಇಲ್ಲ. ಇವಾಗಲೂ ಅಷ್ಟೇ ನಾನು ಎಷ್ಟು ಜೋರಾಗಿ ಪ್ರೆಷರ್ ಕೊಟ್ಟು ಮಾತಾಡ್ತಾ ಇದ್ದೀನಿ ವಾಯ್ಸಿಗೆ. ನಿನ್ನೆ ಅಂತೂ ಫುಲ್ಲು ಬ್ಲಾಕ್ ಆಗಿಬಿಟ್ಟಿತ್ತು ನನ್ನ ವಾಯ್ಸು, ಗಂಟ್ಲು ಪೇಯ್ನ್ ಆಗೋಯ್ತು, ಏನೇನೋ ಆಗೋಯ್ತು. ಸೊ ಹಾಗಾಗಿ ಟ್ಯಾಬ್ಲೆಟೆಲ್ಲ ತರಿಸ್ಕೊಂಡು ನೆನ್ನೆ ಎಲ್ಲ ನುಂಗಿದ ಮೇಲೆ ಇವಾಗ ಸ್ವಲ್ಪ ಪರವಾಗಿಲ್ಲ, ನನ್ನ ವಾಯ್ಸ್ ಆಚೆ ಬರ್ತಾ ಇದೆ. ಸೊ ನಿನ್ನೆ ಒಂದು ವೀಡಿಯೋ ಕೂಡ ಹಾಕಬೇಕಾಗಿತ್ತು ನಾನು. ಮೀಶೋ ಮಿಂತ್ರಾಯಿಂದ ನಾನು ಡ್ರೆಸ್ಸಸ್ ತರಿಸಿದ್ದೆ, ಮತ್ತು ಮೀಶೋಯಿಂದ ಮತ್ತು ಇದು ಫ್ರಿಜ್ ಕವರು, ವಾಷಿಂಗ್ ಮಿಷಿನ್ ಕವರೆಲ್ಲ ತರಿಸಿದ್ದೆ. ಸೊ ಅದನ್ನೆಲ್ಲ ವೀಡಿಯೋ ಹಾಕೋಣ ಅಂತ ಹೇಳ್ಬಿಟ್ಟು ಮೊನ್ನೆ ವೀಡಿಯೋ ರೆಕಾರ್ಡ್ ಮಾಡಿಕೊಂಡೆ. ಬಟ್ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಾಯಿಲ್ಲ ನನಗೆ, ಇನ್ನು ಹೆಂಗೆ ಹಾಕಲಿ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದಂಥದ್ದು. ಇವತ್ತು ಹಾಕ್ತೀನಿ, ಇವತ್ತಂದರೆ ಟ್ಯೂಸ್ಡೇ ಹಾಕ್ತೀನಿ ಅದನ್ನು. ಸೊ ಅಲ್ಲಿಂದ jaatre ಎಲ್ಲ ಮುಗಿಸ್ಕೊಂಡು ಬಂದು ಮತ್ತು ಅಲ್ಲಿ ಬೇರೆ ನಾನು ಜಾರಿ ಮಂಡಿ ಊರಿ ಬಿದ್ದುಬಿಟ್ಟು ಅದು ಬೇರೆ ಪೇಯ್ನ್ ಸ್ಟಾರ್ಟ್ ಆಗಿಬಿಡ್ತು ನನಗೆ. ಸಿಕ್ಕಾಪಟ್ಟೆ ಪೇಯ್ನ್ ಅಂದರೆ ಪೇಯ್ನು, ಮಂಡಿ ಫುಲ್ಲು ತರ್ಚ್ಕೊಂಬಿಟ್ಟಿದೆ. ಆ ನೂಕು ನುಗ್ಲಲ್ಲಿ ಮಂಡಿ ನೇಟ್ ಮಾಡಿಕೊಂಡು ಹೋಗಿದ್ದಾಯಿತು. ದೇವ್ರ ದರ್ಶನಕ್ಕೆ ಅಷ್ಟಿರಲಿಲ್ಲ, ಊಟಕ್ಕಿತ್ತು. ಅದೇ ಅಂದ್ಕೊಂಡೆ ನಾನು, ದೇವ್ರ ಪ್ರಸಾದ ಅಂತ ಒಂದಿಷ್ಟು ಹೂವು ಕುಂಕುಮ ಸಿಕ್ಕಿದ್ರು ನಮಗೆ ಪುಣ್ಯ ಅಲ್ವಾ. ಅದಾದಮೇಲೆ ದೇವರ ಅಲಂಕಾರ ಅಂತೂ ಸೂಪರಾಗಿ ಮಾಡಿದರು. ಮತ್ತು ನಾನು ಅಂದ್ಕೊಂಡೇ ಇರಲಿಲ್ಲ ಅಲ್ಲಿ ಕಬ್ಬಾಳಮ್ಮ, ಎಲ್ಲಮ್ಮ, ಬಂಡೆ ಮಕ್ಕಳಮ್ಮ ಎಲ್ಲರನ್ನೂ ಕರೆಸಿರ್ತಾರೆ ದೇವರು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ಎಲ್ಲ ದೇವ್ರನ್ನೂ ನೋಡಿ ಒಂಥರ ಖುಷಿ ಆಯಿತು.
ರಾತ್ರಿ ಮೆರವಣಿಗೆ ಕೂಡ ಎಲ್ಲ ನೋಡಿಕೊಂಡು ನಾವು ಮನೆಗೆ ಬಂದಿದ್ದು. ಸೊ ಅಲ್ಲಿಂದ ಬಂದಮೇಲೆ ನಾನು vlog ನ ಎಂಡ್ ಮಾಡಿರ್ಲಿಲ್ವಲ್ಲ, ಸೊ ಹಾಗಾಗಿ vlog ನ ಎಂಡ್ ಮಾಡೋಣ ಅಂತೇಳಿ ಎಂಡ್ ಮಾಡಿದ್ದೀನಿ. ಈ ನಿನ್ನೆ ಒಂದು ಎರಡು ಸೀರೆ ಕುಚ್ಚು ಕಟ್ಟೋದು ಕೂಡ ಕೊಟ್ಟಿದ್ದಾರೆ ನಮ್ಮ ಮನೆಯವರು, ಚಿಕ್ಕಮ್ಮ ಮನೆ ಹತ್ರ ಯಾರೋ. ಸೊ ಹೋಗಿ ಇಸ್ಕೊಂಡು ಬಂದ್ವಿ. ಅದೆಲ್ಲ ನಾನು ಎಂಥ vlog ಗೆ ಮಾಡ್ಕೊಳ್ಳಿಲ್ಲ, ಮಾಡ್ಕೊಳ್ಳೋ ಪರಿಸ್ಥಿತಿಲೂ ಇರಲಿಲ್ಲ. ಕೇಳ್ತಾನೆ ಇರ್ತೀರಾ ಹೇಗಿದ್ದೀರಾ ಹೇಗಿದ್ದೀರಾ ಈಗ ಅಂತ. ಮತ್ತು ಅಲ್ಲಿ ಜಾತ್ರೆಯಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ನನ್ನ ಚೆನ್ನಾಗಿ ಮಾತಾಡ್ಸಿದ್ರು. ಅವ್ರ ಹೆಸರು ಕೂಡ ಕೇಳಿದೆ ನಾನು, ಬಟ್ ಮರ್ತ್ಬಿಟ್ಟಿದ್ದೀನಿ, ಸಾರಿ. ನೀವೇನಾದ್ರು ವಿಡಿಯೋ ನೋಡ್ತಾ ಇದ್ದರೆ ನನಗೆ ಕಮೆಂಟ್ ಮಾಡಿ ಆಯಿತಾ, ನಿಮ್ಮ ಹೆಸರು ಏನು ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಸ್ವೀಟಾಗಿ, ಚೆನ್ನಾಗಿ vlog ಎಲ್ಲ ಮಾಡ್ತೀರಾ ಅಂತ ಹೇಳಿದ್ರು. ಇಷ್ಟೆಲ್ಲ ಪ್ರೀತಿ ಕೊಡ್ತೀರಾ, ನಂಗೆ ನಿಜ ತುಂಬ ಖುಷಿ ಆಗುತ್ತೆ. ಬಟ್ ಅಲ್ಲಿ ನನಗೇನಂದರೆ ಆಲ್ರೆಡಿ ಹೆಲ್ತ್ ಇಶ್ಯೂ ಇದ್ದಿದ್ರಿಂದ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ ನನ್ನ ಕೈಲಿ, ಸಾರಿ. ಅದಕ್ಕೆ ನಾನು thank you, ನೀವು ನನ್ನ ನಿಲ್ಲಿಸಿ ಮಾತಾಡ್ಸಿದ್ರಿ, ನೀವು ಉಷಾ ಯೂಟ್ಯೂಬರ್ ಅಲ್ವಾ ಅಂತ ಹೇಳ್ಬಿಟ್ಟು, ನೀವು ನಿಮ್ಮ ತಾಯಿ ನಿಮ್ಮ ಮಗ. ಸೊ ಖುಷಿ ಆಯಿತು. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತೇಳಿ ಕೇಳ್ಕೊಳ್ತೀನಿ. ಜೊತೆಗೆ ಈ vlog ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.